Savistaara kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಪದಗಳಿಗೆ ಸ್ವಂತ ವಾಕ್ಯ ಬರೆಯೋದು ಅಥವಾ own sentence ಮಾಡೋದನ್ನ ಈ ದಿನ ತರಗತಿಯಲ್ಲಿ ಸುಲಭವಾಗಿ ಹೇಗೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಭಾಷಾ ಚಟುವಟಿಕೆಗಳಾಗಿ ಇಂತಹ ಚಟುವಟಿಕೆಗಳನ್ನು ಕೊಡೋದ್ರಿಂದ ಒಂದು ಭಾಷೆಯಲ್ಲಿ ಮಗು ಯಾವ ರೀತಿಯ ಅದನ್ನು ಅರ್ಥೈಸ್ಕೊಳ್ಳೋದು, ಬರೆಯೋದು ಓನಾಗಿ ಮಾಡುತ್ತೆ ಅನ್ನೋದು ನಾವು ತಿಳ್ಕೊಬೋದಾಗಿದೆ. ಹಾಗಾಗಿ ಇಂಥ ಚಟುವಟಿಕೆಗಳನ್ನು ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲೇ ಶಿಕ್ಷಕರು ನೀಡ್ತಾ ಬಂದರೆ ಆ ಭಾಷೆಯನ್ನು ಬಳಸ್ಕೊಂಡು ಮಗು ಓನಾಗಿ ಪದಗಳನ್ನು ಸೃಷ್ಟಿ ಮಾಡಿಕೊಂಡು ವಾಕ್ಯಗಳನ್ನು ಬರಿತಾ ಹೋಗುತ್ತೆ. ಹಾಗಾಗಿ ನಾನು ಕೆಲವೊಂದು ಪದಗಳನ್ನು ತಗೊಂಡು ಅದನ್ನು ಈಸಿಯಾಗಿ ಮಕ್ಕಳು ಯಾವ ರೀತಿಯಲ್ಲಿ ಸ್ವಂತ ವಾಕ್ಯವಾಗಿ ಪದಗಳನ್ನು ಬಳಸ್ಕೊಂಡು ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ನೀಡಿದಂತಹ ಪದಗಳ ಅರ್ಥವನ್ನು ನಾವು ತಿಳ್ಕೊಬೇಕಾಗುತ್ತೆ. ಅಂದರೆ ಯಾವ ಪದವನ್ನು ನೀಡಿರ್ತಾರೋ ಸ್ವಂತ ವಾಕ್ಯ ಮಾಡೋದಕ್ಕೆ ಅದರ ನಾವು ಒಳ ಅರ್ಥ ಇನ್ನೂ ಮಾಡಿಕೊಂಡು ಸರಳವಾಗಿ ವಾಕ್ಯವನ್ನು ಮಾಡಬೇಕಾಗುತ್ತೆ. ಇನ್ನು ಯಾವ ರೀತಿಯ ಪದಗಳನ್ನು ಕೊಡ್ತಾರೆ ಅಂದರೆ, ಪದ್ಯದ ನಂತರ ಅಥವಾ ಪಾಠದ ಕೊನೆಯಲ್ಲಿ ಇಂಪಾರ್ಟೆಂಟ್ ಆದಂತಹ ಪದಗಳನ್ನು, ಪಾಠಕ್ಕೆ ಸಂಬಂಧಪಟ್ಟಂತಹ ಪದಗಳನ್ನು ಕೊಡ್ತಾ ಹೋಗ್ತಾರೆ. ಇನ್ನು ಪಾಠ ಮಾಡಬೇಕಾದ್ರೇ ಶಿಕ್ಷಕರು ತಿಳಿಸ್ಕೊಟ್ಟಿರ್ತಾರೆ ಆ ಪದದಲ್ಲಿ ಎಷ್ಟು ಇಂಪಾರ್ಟೆಂಟ್ ಇದೆ ಆ ಪಾಠಕ್ಕೆ ಅಂತ. ಹಾಗಾಗಿ ನೀವು ಅದನ್ನು ತಿಳ್ಕೊಂಡಿದ್ದು ಅದನ್ನು ನೆನಪಿನಲ್ಲಿ ಇಟ್ಕೊಂಡಿದ್ರೆ ಪರೀಕ್ಷೆಗಳಲ್ಲಿ ಒಳ್ಳೆಯ ಅಂಕಗಳನ್ನು ಪಡಿಬೋದು. ನೋಡಿ ಮಕ್ಕಳೇ, ಮೊದಲಿಗೆ ನಾನು ಹಿಂಸೆ ಅಂತಕ್ಕಂಥ ಪದವನ್ನು ತಗೊಂಡಿದ್ದೆ. ಹಿಂಸೆ ಅಂದರೆ ಒಬ್ರಿಗೆ ನೋವು ಕೊಡುವಂಥದ್ದು, ಹೊಡೆಯೋದು, ಬಡಿಯೋದು, ಮಾತಿನಲ್ಲೇ ನೋವು ಕೊಡುವಂಥದ್ದು, ಇದನ್ನೆಲ್ಲ ಹಿಂಸೆ ಅಂತಾರೆ. ಅಂದರೆ ಅವ್ರಿಗೆ ದುಃಖವನ್ನು ತರುವಂಥ ಚಟುವಟಿಕೆಗಳನ್ನು ಮಾಡಿದ್ರೆ ನಾವು ಹಿಂಸೆ ಅಂತ ಕರಿತೀವಿ. ತಂದೆ ತಾಯಿ ಆಗಲಿ ಟೀಚರ್ಸ್ ಆಗಲಿ ಹೇಳ್ತಾನೆ ಇರ್ತಾರೆ ಮಕ್ಕಳಿಗೆ, ಹಿಂಸೆ ಮಾಡಬೇಡ, ಪ್ರಾಣಿ ಹಿಂಸೆ ಮಾಡಬೇಡ, ಅಸಹಾಯಕರನ್ನು ಹಿಂಸೆ ಮಾಡೋದು ಕಲಿಬಾರ್ದು ಅಂತ ಹೇಳ್ತಾ ಇರ್ತಾರೆ. ಅದನ್ನು ವಾಕ್ಯದಲ್ಲಿ ಹೇಗೆ ಬರೆಯೋದು? ಪದಗಳನ್ನು ಬಳಸ್ಕೊಂಡು ಸರಳವಾಗಿ ನಾವು ವಾಕ್ಯ ಮಾಡ್ತಾ ಹೋಗೋಣ. ಒಂದು ಅಥವಾ ಎರಡು ಲೈನ್ಗಳಿದ್ರೂ ಪರವಾಗಿಲ್ಲ. ನೋಡಿ, ಮೊದಲಿಗೆ ಹಿಂಸೆ ಅನ್ನೋ ಪದವನ್ನು ಬಳಸ್ಕೊಂಡು ಪ್ರಾಣಿಗಳ ಅಥವಾ ಪ್ರಾಣಿಗಳನ್ನು ಹಿಂಸೆ ಮಾಡಬಾರದು. ನೋಡಿ, ಪ್ರಾಣಿಗಳನ್ನು ಹಿಂಸೆ ಮಾಡಬಾರದು, ಫುಲ್ ಸ್ಟಾಪ್ ಇಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ವಾಕ್ಯ ಮಾಡೋದಾದರೆ, ಅಸಹಾಯಕರನ್ನು ಅಸಹಾಯಕರನ್ನು ಹಿಂಸೆ ಮಾಡಬಾರದು, ಹಿಂಸೆ ಮಾಡಬಾರದು ಅಥವಾ ಅಸಹಾಯಕರನ್ನು ಹಿಂಸಿಸಬಾರದು. ಫುಲ್ ಸ್ಟಾಪ್ ಇಡಬೇಕಾಗುತ್ತೆ ಒಂದು ವಾಕ್ಯ ಆದ ನಂತರ. ನೋಡಿ, ಸರಳವಾಗಿ ಪ್ರಾಣಿಗಳನ್ನು ಹಿಂಸೆ ಮಾಡಬಾರ್ದು, ಅಸಹಾಯಕರನ್ನು ಹಿಂಸಿಸಬಾರದು. ಒಂದು ಹಿಂಸೆ ಪದಕ್ಕೆ ಸ್ವಂತ ವಾಕ್ಯ ಆಯಿತು. ನೆಕ್ಸ್ಟ್ ನೋಡ್ತಾ ಬಂದರೆ ದಿಗ್ಭ್ರಮೆ. ದಿಗ್ಭ್ರಮೆ ಅಂದರೆ ಪದ ಅರ್ಥ ನಮಗೆ ಗೊತ್ತಾಗಬೇಕು. ಏನು ದಿಗ್ಭ್ರಮೆ ಅಂದರೆ ಗಾಬರಿ ಆಗೋದು, ಗಾಬರಿಗೊಳ್ಳೋದು. ಆಶ್ ಆಶ್ಚರ್ಯ ಅನ್ನೋದಕ್ಕಿಂತ ಗಾಬರಿ ಅಂದರೆ ತುಂಬ ಟೆನ್ಷನ್ ಆಗುವಂಥದ್ದು. ಇದಕ್ಕೆ ನಾವು ಏನು ವಾಕ್ಯ ಮಾಡ್ಬೋದು ಅಂದರೆ, ಯಾವಾಗ ಗಾಬರಿ ಜಾಸ್ತಿ ಆಗ್ತೀವಿ ನಾವು ಮಕ್ಕಳೇ? ಮಳೆ ಜಾಸ್ತಿ ಬರಬೇಕಾದ್ರೆ ಏನಾಗುತ್ತೆ? ಗುಡುಗು ಗುಡುಗು ಸಿಡಿಲು ಹೆಚ್ಚಿಗೆ ಬರೋದ್ರಿಂದ ಆ ಸೌಂಡ್ಗೆ, ಆ ಶಬ್ದಕ್ಕೆ ನಮಗೇನಾಗುತ್ತೆ? ಗಾಬರಿ ಆಗುತ್ತೆ. ಅದನ್ನೇ ವಾಕ್ಯದಲ್ಲಿ ಬರಿತಾ ಹೋಗೋಣ. ಮಳೆ ಬರುವ ಸಮಯದಲ್ಲಿ ಗುಡುಗು ಸಿಡಿಲು ಬಂದರೆ ಬಂದಾಗ ನನಗೆ ದಿಗ್ಭ್ರಮೆ ದಿಗ್ಭ್ರಮೆ ಆಯಿತು, ಅಂದರೆ ಗಾಬರಿ ಆಯಿತು ಅಂತ ಆಯಿತು. ಪುಲಿ ಸ್ಟಾಪ್ ಕೊನೆಯಲ್ಲಿಡೋಣ. ಮಳೆ ಬರುವ ಸಮಯದಲ್ಲಿ ಗುಡುಗು ಸಿಡಿಲು ಬಂದಾಗ ನನಗೆ ದಿಗ್ಭ್ರಮೆ ಆಯಿತು. ನೋಡಿ, ದಿಗ್ಭ್ರಮೆ ಅಂತ ಪದವನ್ನು ಬಳಸಿ ಒಂದು ವಾಕ್ಯವನ್ನು ಮಾಡಿದಾಯಿತು. ನೆಕ್ಸ್ಟು ತೀರ್ಮಾನ. ತೀರ್ಮಾನ ಪದದ ಪದಕ್ಕೆ ನಾವು ಸ್ವಂತ ವಾಕ್ಯ ಮಾಡೋಣ. ತೀರ್ಮಾನ ಅಂದ್ರೆ ಏನು? ನಿರ್ಧಾರ ತಗೊಳ್ಳುವಂಥದ್ದು, ಡಿಸಿಷನ್ ಮಾಡುವಂಥದ್ದು. ಇದಕ್ಕೆ ಅರ್ಥ ತಿಳಿತು. ಇದಕ್ಕೆ ನಾವು ಓನಾಗಿ ಸೆಂಟೆನ್ಸ್ ಹೇಗೆ ಮಾಡ್ಬೋದು, ವಾಕ್ಯ ಮಾಡೋದು ಅಂದರೆ, ತೀರ್ಮಾನ, ನಮ್ಮ ತಂದೆ ತಾಯಿಗಳು ನನ್ನ ಒಳ್ಳೆಯ ಭವಿಷ್ಯಕ್ಕಾಗಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಅಥವಾ ಮನೆಯಲ್ಲಿ ಯಾವುದೇ ಕೆಲಸ ಮಾಡಬೇಕಾದ್ರೂ ತಂದೆ ಒಳ್ಳೆಯ ನಿರ್ಧಾರಗಳನ್ನು, ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ. ಹೀಗೆ ಬರಿಬೇಕಾಗುತ್ತೆ. ಮಕ್ಕಳೇ, ಯಾವುದೇ ಟೆನ್ಷನ್ ಇಲ್ದಲೆ ಸರಳವಾಗಿ ವಾಕ್ಯಗಳನ್ನು ಮುಗಿಸ್ಬೇಕಾಗುತ್ತೆ. ನೋಡಿ, ಈ ತೀರ್ಮಾನಕ್ಕೆ ಒಂದು ವಾಕ್ಯವನ್ನು ಮಾಡ್ತಾ ಹೋಗೋಣ. ಮನೆಯಲ್ಲಿ ಯಾವುದೇ ಕೆಲಸಗಳು ಮನೆಯಲ್ಲಿ ಯಾವುದೇ ಕೆಲಸಗಳು ನಡೆಯಲು ಮನೆಯಲ್ಲಿ ಯಾವುದೇ ಕೆಲಸಗಳು ನಡೆಯಲು ತಂದೆಯ ತೀರ್ಮಾನ ಅಂತಿಮವಾಗಿರುತ್ತದೆ.
ಅಂತಿಮವಾಗಿರುತ್ತದೆ. ಮನೆಯಲ್ಲಿ ಯಾವುದೇ ಕೆಲಸಗಳು ನಡೆಯಲು ತಂದೆಯ ತೀರ್ಮಾನ ಅಂತಿಮವಾಗಿರುತ್ತದೆ. ಅಂದರೆ ಮನೆಯಲ್ಲಿ ಯಾವ ಕೆಲಸ ಮಾಡಬೇಕಾದ್ರೂ ತಂದೆಯ ತೀರ್ಮಾನ ಅಥವಾ ನಿರ್ಧಾರವನ್ನು ತಗೊಳ್ಬೇಕು, ಒಳ್ಳೆಯದು ಕೆಟ್ಟದ್ದು ನೋಡ್ತಾರೆ ಅನ್ನೋದು ಈ ವಾಕ್ಯದ ಅರ್ಥ ಆಯಿತು. ನೆಕ್ಸ್ಟು ಕೈ ಹಿಡಿ. ಕೈ ಹಿಡಿ ಅಂದರೆ ಒಬ್ಬರನ್ನ ಪೋಷಿಸು, ರಕ್ಷಣೆ ಮಾಡು, ಅಸಹಾಯಕರನ್ನು ನೋಡ್ಕೋ. ಪ್ರತಿಯೊಂದು ವಿಷಯದಲ್ಲೂ ತಂದೆ ತಾಯಿ ಈ ಮಾತನ್ನು ಹೇಳ್ತಾ ಇರ್ತಾರೆ. ಗುರುಗಳು ಕೂಡ ಒಂದು ಪಾಠದಲ್ಲಿ ಇಂತಹ ವಾಕ್ಯಕ್ಕೆ ಸಂಬಂಧಪಟ್ಟಂತೆ, ಪದಗಳಿಗೆ ಸಂಬಂಧಪಟ್ಟಂತೆ ವಿಷಯ ಬಂದಾಗ ಈ ಮಾತನ್ನು ಹೇಳ್ತಾ ಇರ್ತಾರೆ. ಅಂದರೆ ಅಸಹಾಯಕರನ್ನು, ಕೈಲಾಗ್ದಲೇ ಇರ್ತಕ್ಕಂಥವ್ರನ್ನ ಪೋಷಣೆ ಮಾಡೋದು, ರಕ್ಷಣೆ ಮಾಡೋದು ಈ ಪದದ ಒಂದು ಅರ್ಥ. ಈಗ ವಾಕ್ಯ ಮಾಡ್ತಾ ಹೋಗೋಣ. ನಮ್ಮ ತಂದೆ ತಾಯಂದಿರು ನಮ್ಮ ತಂದೆ ತಾಯಂದಿರು ನಮ್ಮ ಪ್ರಗತಿಗಾಗಿ, ನಮ್ಮ ತಂದೆ ತಾಯಂದಿರು ನಮ್ಮ ಪ್ರಗತಿಗಾಗಿ ಕೈ ಹಿಡಿದು ಕೈ ಹಿಡಿದು ಪೋಷಿಸುತ್ತಾರೆ. ನಮ್ಮ ತಂದೆ ತಾಯಂದಿರು ನಮ್ಮ ಪ್ರಗತಿಗಾಗಿ ಕೈ ಹಿಡಿದು, ಇಲ್ಲಿ ಇದು ಮಾಡಿ, ಕೈ ಹಿಡಿದು ಪೋಷಿಸುತ್ತಾರೆ. ಅಂದರೆ ನಮ್ಮ ಉತ್ತಮ ಬೆಳವಣಿಗೆಗಾಗಿ ಅವರು ಯಾವಾಗಲೂ ನಮ್ಮ ಹಿಂದೆ ಇದ್ದು ಪೋಷಣೆ ಮಾಡ್ತಾರೆ, ಕೈ ಹಿಡಿದು ನಡೆಸ್ತಾರೆ, ರಕ್ಷಣೆ ಮಾಡ್ತಾರೆ ಅಂತ ಈ ಪದದ ಅರ್ಥ ಮತ್ತು ವಾಕ್ಯ ಆಯಿತು. ನೆಕ್ಸ್ಟು ಏಕಾಗ್ರತೆ. ಇದರ ಅರ್ಥ ಏನು ಅಂದರೆ, ಏಕಾಗ್ರತೆ ಅಂದರೆ ಒಂದೇ ಕಡೆ ಗಮನ ಕೊಡುವಂಥದ್ದು, ಅಂದರೆ ಒಂದೇ ಕಡೆ ಚಿತ್ತದಿಂದ ಆಲೋಚನೆ ಮಾಡುವಂಥದ್ದು. ಪಾಠ ಮಾಡಬೇಕಾದ್ರೆ ಶಿಕ್ಷಕರಾಗಲಿ ಹೇಳ್ತಾ ಇರ್ತಾರೆ, ಏಕಾಗ್ರತೆಯಿಂದ ವಿಷಯಗಳನ್ನು ಕೇಳಿ ಏಕಾಗ್ರತೆಯಿಂದ ಓದಬೇಕು ಅಂತ ಹೇಳ್ತಾ ಇರ್ತಾರೆ. ಅಂದರೆ ಒಂದೇ ಕಡೆ ಕಾನ್ಸಂಟ್ರೇಷನ್ ಮಾಡಿ ನಾವು ಗಮನ ಹರಿಸುವಂಥದ್ದನ್ನ ಏಕಾಗ್ರತೆ ಅಂತ ಕರಿತೀವಿ. ಅಂದರೆ ಮನಸ್ಸನ್ನು ಎಲ್ಲೋ ಇಟ್ಟು, ಮನಸ್ಸನ್ನು ಯಾವ ಕಡೆನೂ ಅರಿವಿಟ್ಟು ಕುಳಿತಲ್ಲಿಯೇ ಪಾಠ ಕೇಳೋದಲ್ಲ. ಅಂದರೆ ಏಕಾಗ್ರತೆಯಿಂದ ಒಂದೇ ಕಡೆ ಗಮನ ಕೊಟ್ಟು ಕಾನ್ಸಂಟ್ರೇಷನನ್ನು ಮಾಡೋದನ್ನ ಏಕಾಗ್ರತೆ ಅಂತ ಕರಿತೀವಿ. ಇದಕ್ಕೆ ವಾಕ್ಯ ಮಾಡ್ತಾ ಹೋಗೋಣ. ಈಗ ನಮ್ಮ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆಯೇ ಅವರಿಗೆ ಹೋಲಿಕೆ ಆಗುವಂತೆಯೇ ಒಂದು ವಾಕ್ಯ ಮಾಡೋಣ. ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಪುಸ್ತಕಗಳನ್ನು ಪುಸ್ತಕಗಳನ್ನು ಅಭ್ಯಾಸ ಮಾಡಬೇಕು ಅಭ್ಯಾಸ ಮಾಡಬೇಕು. ಫುಲ್ ಸ್ಟಾಪ್ ಇಡೋಣ.
ನೋಡಿ, ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಪುಸ್ತಕಗಳನ್ನು ಅಭ್ಯಾಸ ಮಾಡಬೇಕು. ಅಂದರೆ ಕಾನ್ಸಂಟ್ರೇಷನ್ ಮಾಡಿ ಆಸಕ್ತಿಯನ್ನು ತೋರಿಸಿ ಅಭ್ಯಾಸ ಮಾಡಬೇಕು ಅನ್ನೋದು ಈ ಪದದ ಅರ್ಥ ಮತ್ತು ವಾಕ್ಯ ಆಯಿತು. ನೆಕ್ಸ್ಟು ಅಂಬೇಡ್ಕರ್ ಅಂತ ಇದೆ. ಅಂದರೆ ಸಾಮಾನ್ಯವಾಗಿ ಪದಗಳನ್ನು ಕೊಡೋದು ಒಂದು ಸ್ಥಳದ ಬಗ್ಗೆ ಅಥವಾ ಪಾಠಕ್ಕೆ ಸಂಬಂಧಪಟ್ಟ ಇಂಪಾರ್ಟೆಂಟ್ ಪದಗಳನ್ನು ವ್ಯಕ್ತಿಗಳ ಬಗ್ಗೆ ಕೊಡ್ತಾರೆ. ಹಾಗಾಗಿ ಅವರ ಬಗ್ಗೆ ಸ್ವಲ್ಪ ತಿಳಿದಿದ್ರೂ ಕೂಡ ಒಂದು ಎರಡು ವಾಕ್ಯವನ್ನು ಮಾಡಿ ಬರಿಬೋದು. ನೋಡಿ, ಇಲ್ಲಿ ಅಂಬೇಡ್ಕರ್ ಅಂತ ಇದೆ. ಅಂಬೇಡ್ಕರ್ ಅಂದಾಗ ನಮಗೆ ಸಂವಿಧಾನವನ್ನು ಅವರ ರಚನೆ ಮಾಡಿದಂತಹ ಪರಿ ಮತ್ತು ಅವರು ಕಷ್ಟದಿಂದ ಬಂದು ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಿದ್ರ ಬಗ್ಗೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗೆ ಏನು ನೆನಪಾಗುತ್ತೋ ಪದಗಳನ್ನು ಕರ ಕರೆಕ್ಟಾಗಿ ಜೋಡಿಸಿ ನಾವು ವಾಕ್ಯವನ್ನು ಮಾಡಬೇಕಾಗುತ್ತೆ. ಇದೇ ರೀತಿ ಪರೀಕ್ಷೆಗಳಲ್ಲಿ ಹಲವು ಸಮಾಜಕ್ಕೆ ಅಥವಾ ಸ್ವಾತಂತ್ರ್ಯ ಹೋರಾಟಕ್ಕೆ ಶ್ರಮಿಸಿದಂಥ ವ್ಯಕ್ತಿಗಳ ಹೆಸರುಗಳು ಕೂಡ ಕೊಡ್ಬೋದು. ಗಾಂಧೀಜಿ, ಸುಭಾಷ್ ಚಂದ್ರ ಬೋಸು, ಇನ್ನೂ ಹಲವು ವ್ಯಕ್ತಿಗಳನ್ನು ಕೊಟ್ಟಾಗ, ಮಹಿಳೆಯರ ಬಗ್ಗೆ ಕೊಟ್ಟಾಗ ಅವರ ಬಗ್ಗೆ ತಿಳ್ಕೊಂಡು ನಾವು ಒಂದೆರಡು ಇಂಪಾರ್ಟೆಂಟ್ ವಿಷಯಗಳನ್ನು ಬರಿಬೇಕಾಗುತ್ತೆ. ನೋಡಿ, ಇಲ್ಲಿ ಅಂಬೇಡ್ಕರ್ ಬಗ್ಗೆ ಬರಿಬೇಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರು ಅಂಬೇಡ್ಕರ್ ರವರು ಸಂವಿಧಾನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರು ಸಂವಿಧಾನ ಶಿಲ್ಪಿ ಎಂದೆನಿಸಿಕೊಂಡಿದ್ದಾರೆ. ಅಂಬೇಡ್ಕರನ್ನು ನೆನೆಸಿದ್ರೆ ನಾವು ಗೊತ್ತಾಗೋದು ಸಂವಿಧಾನ ಶಿಲ್ಪಿ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ರಾಷ್ಟ್ರಗೀತೆಯ ಬಗ್ಗೆ ಇದೆ. ಅಂದರೆ ನ್ಯಾಷನಲ್ ಅಂತಮ್ ನ್ಯಾಷನಲ್ ಅಂತಮ್ ಮತ್ತು ರಾಷ್ಟ್ರಗೀತೆಯನ್ನು ನಾವು ಯಾವ ರೀತಿ ಶಿಸ್ತುಬದ್ಧವಾಗಿ ಆಡಬೇಕು ಅಥವಾ ಅದನ್ನು ಯಾವ ರೀತಿಯ ಗೌರವ ಮರ್ಯಾದೆಯನ್ನು ಕೊಡಬೇಕು ಅನ್ನೋದು ನಾವು ವಾಕ್ಯದಲ್ಲಿ ಬರಿಬೋದು. ಪ್ರತಿಯೊಂದು ದೇಶಕ್ಕೂ ಅವರದ್ದೇ ಆದಂತಹ ಒಂದು ರಾಷ್ಟ್ರಗೀತೆ ಅಂತಿರುತ್ತೆ. ಅದನ್ನು ನಾವು ವಿದ್ಯಾರ್ಥಿಗಳಾಗಲಿ ಆ ದೇಶದ ಪ್ರಜೆಗಳಾಗಲಿ ಯಾವ ರೀತಿಯ ಗೌರವ ಮರ್ಯಾದೆಯನ್ನು ಕೊಡಬೇಕು ಅನ್ನೋದನ್ನ ನಾವು ವಾಕ್ಯದಲ್ಲಿ ಬರಿಬೇಕಾಗುತ್ತೆ. ನೋಡಿ, ರಾಷ್ಟ್ರಗೀತೆ ನ್ಯಾಷನಲ್ ಅಂತಮ್ ಬಗ್ಗೆ ಬಂದಾಗ ರಾಷ್ಟ್ರಗೀತೆಯನ್ನು ರಾಷ್ಟ್ರಗೀತೆಯನ್ನು ಶಿಸ್ತು ಬದ್ಧವಾಗಿ ರಾಷ್ಟ್ರಗೀತೆಯನ್ನು ಶಿಸ್ತುಬದ್ಧವಾಗಿ ಗೌರವ ಮರ್ಯಾದೆಯಿಂದ, ಗೌರವ ಮರ್ಯಾದೆಯಿಂದ ಅಂದರೆ ರೆಸ್ಪೆಕ್ಟನ್ನು ಕೊಟ್ಟು ನಾವು ಮರ್ಯಾದೆಯಿಂದ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಹಾಡಬೇಕು ಹಾಡಬೇಕು. ನೋಡಿ, ರಾಷ್ಟ್ರಗೀತೆಯನ್ನು ಶಿಸ್ತುಬದ್ಧವಾಗಿ ಗೌರವ ಮರ್ಯಾದೆಯಿಂದ ಅಂದರೆ ವಿದ್ಯಾರ್ಥಿಗಳೇ ಅಲ್ದಲೆ ಆ ದೇಶದ ಪ್ರಜೆಗಳು ಕೂಡ ಗೌರವ ಮರ್ಯಾದೆಯಿಂದ ಹಾಡಬೇಕು ಅನ್ನೋದು ಈ ಪದದ ಅರ್ಥ ಮತ್ತು ವಾಕ್ಯ ಆಯಿತು. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಪದಗಳಿಗೆ ಸ್ವಂತ ವಾಕ್ಯ ಮಾಡೋದು, ಓನ್ ಸೆಂಟೆನ್ಸನ್ನು ಬರೆಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಒಂದು ಪಾಠ ಆದಮೇಲೆ ಅಥವಾ ಪದ್ಯ ಆದಮೇಲೆ ಶಿಕ್ಷಕರು ತಿಳಿಸುವಂಥ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಟಿಕ್ ಮಾಡಿಕೊಂಡು ಅದಕ್ಕೆ ಅಭ್ಯಾಸಗಳನ್ನು ಈ ರೀತಿಯಾಗಿ ಮಾಡಿ ಓನ್ ಸೆಂಟೆನ್ಸನ್ನು ಮಾಡೋದನ್ನ ಕಲಿಯಿರಿ. ಯಾವ ಎಕ್ಸಾಮ್ಗಳಲ್ಲೇ ಕೊಟ್ಟಾಗ ಈ ರೀತಿಯಾಗಿ ಸುಲಭವಾಗಿ ಅರ್ಥ ತಿಳ್ಕೊಂಡು ವಾಕ್ಯಗಳನ್ನು ಮಾಡೋದಕ್ಕೆ ನಿಮಗೆ ಈಸಿ ಆಗುತ್ತೆ ಅಂತ ತಿಳಿಸ್ತಾ ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.